ಕೇವಲ ಸಿಂಪಲ್ ಆ್ಯಕ್ಟಿವಿಟೀಸ್ ಮೂಲಕ ಡಯಾಬಿಟೀಸನ್ನು ನಾರ್ಮಲ್ ಮಾಡೋದು ಹೇಗೆ ಅನ್ನೋದನ್ನ ತೋರಿಸ್ತೀವಿ.
ಮಾತ್ರೆಗಳು ಇಲ್ಲದೇ ಡಯಾಬಿಟಿಸನ್ನು ಕಮ್ಮಿ ಮಾಡುವಂಥದ್ದು, ದೇಹ ತೂಕವನ್ನು ಕಮ್ಮಿ ಮಾಡುವಂಥದ್ದು, ಇದನ್ನು ಮಾಡುವಂಥ ಸಂಸ್ಥೆಯೇ ಸಿಹಿ ಹೆಲ್ತ್ ಕೇರ್.
ಡಯಾಬಿಟಿಸ್ ರಿವರ್ಸಲ್ ಸೆಂಟರ್ನಲ್ಲಿ ಟ್ರೀಟ್ಮೆಂಟ್ ತಗೊಂಡಿರೋರು ಇವತ್ತು ಸಾವಿರಾರು ಜನ. ಇವರಲ್ಲಿ ಡಯಾಬಿಟಿಸ್ ಕಂಪ್ಲೀಟ್ ವಾಸಿಯಾಗಿ ಯಾವುದೇ ತೊಂದರೆಗಳಿಲ್ದಲೇ ಇವತ್ತು ಖುಷಿಯಾಗಿದ್ದಾರೆ. ನಿಮ್ಮ ಜೀವನದಲ್ಲಿ ಒಂದು ಮರುಹುಟ್ಟು ಬರಬೇಕು ಮತ್ತು ನಿಮ್ಮ ಯೌವನ ಮರು ಮರುಹುಟ್ಟು ಪಡಬೇಕು ಅಂತಂದರೆ ನೀವು ಒಂದ್ಸತಿ ಇಲ್ಲಿಗೆ ಬಂದು ಭೇಟಿ ಕೊಡಬೇಕು. ಡಯಾಬಿಟಿಸ್ ರಿವರ್ಸಲ್ ಜರ್ನಿನಲ್ಲಿ ನಾವು ಎಂಟು ದಿನಗಳ ವಸತಿ ಸಹಿತ ಚಿಕಿತ್ಸೆಯನ್ನು ಮಾಡ್ತೀವಿ. ಟ್ರೀಟ್ಮೆಂಟು ಕೆಲವು ಆಯುರ್ವೇದದ ಟ್ರೀಟ್ಮೆಂಟು ನಿಮ್ಮ ದೇಹದಲ್ಲಿ ನ್ಯಾಚುರಲ್ ಆಗಿ ಇನ್ಸುಲಿನ್ ಉತ್ಪತ್ತಿ ಮಾಡಲಿಕ್ಕೆ ಹೆಲ್ಪ್ ಮಾಡುತ್ತೆ, ಅಂಥದ್ದನ್ನು ಮಾಡಿಸ್ತೀವಿ. ಈ ಎಂಟು ದಿನಗಳ ಟ್ರೀಟ್ಮೆಂಟಲ್ಲಿ ನಿಮಗೆ ಪ್ರತಿದಿನ ಆಹಾರ ತಯಾರಿಕೆಯ ಡೆಮೋ ಕೂಡ ಇರುತ್ತೆ. ಟೇಸ್ಟಿಯಾಗಿ ಮಾಡಿ ನಿಮಗೆ ತಿನ್ಲಿಕ್ಕೆ ಕೊಡ್ತೀವಿ. ನಾವು ಇಲ್ಲಿ ಥೆರಪೆಟಿಕ್ ಯೋಗ ಅಂತ ಮಾಡಿಸ್ತೀವಿ. ನಮ್ಮಲ್ಲಿ ಯೋಗಕ್ಕೋಸ್ಕರ ಸ್ಪೆಷಲಿಸ್ಟ್ ಡಾಕ್ಟರೇ ಇದ್ದಾರೆ. ಪಂಚಕರ್ಮ ಚಿಕಿತ್ಸೆ ಅಥವಾ ಆಯುರ್ವೇದ ಚಿಕಿತ್ಸೆಯಲ್ಲಿ ಝೀರೋ ಸೈಡ್ ಎಫೆಕ್ಟ್ಸ್, ಏನೂ ತೊಂದರೆ ಇಲ್ಲ. ಇಲ್ಲಿನ ವಾತಾವರಣಕ್ಕೆ ಮನಸ್ಸೋತು ಖುಷಿಯಾಗಿದ್ದು ಹೋಗ್ತಾರೆ. ಇಲ್ಲಿ ಎಂಟು ದಿವಸಗಳ ಈ ಟ್ರೀಟ್ಮೆಂಟ್ ಇಂದ ಆ ಟೆನ್ಷನ್ ಪೂರ್ತಿ ವಾಸಿ ಮಾಡಿಕೊಂಡು ಮನೆಗೆ ಹೋಗ್ಬೋದು. ಜಕೂಸಿ ಬಾತ್ಗೋಸ್ಕರನೇ ಬಹಳ ಜನ ಬರ್ತಾರೆ.
ನಮ್ಮ ಡಾಕ್ಟ್ರು ಒಳ್ಳೆ ಚೆನ್ನಾಗಿ ವಾಸಿ ಮಾಡಿದ್ರು. ತುಂಬ ನೂರಾರು ಜನ ಬಂದು ಇಲ್ಲಿ ಟ್ರೀಟ್ಮೆಂಟ್ ತಗೊಂಡಿದ್ದಾರೆ. ನೂರಾರು ಜನದ್ದು ಸಕಾರಾತ್ಮಕವಾದ ಪ್ರತಿಕ್ರಿಯೆ ಇದೆ. ಈಗ ನಾನು ಲವಲವಿಕೆಯಲ್ಲಿದ್ದೀನಿ, ಭಾರಿ ಚೆನ್ನಾಗಿದ್ದೀನಿ.
ರಾಜ್ಯದ ಜನರಿಗೆ ಒಂದು ಒಳ್ಳೆಯ ಸುದ್ದಿ, ಚಿಕ್ಕಮಗಳೂರು ಜಿಲ್ಲೆಯ ಕೆಮ್ಮಣ್ಣುಗುಂಡಿ ತಪ್ಪಲಲ್ಲಿ ಸ್ಥಾಪಿತವಾಗಿರುವಂಥ ಈ ಸಂಸ್ಥೆ ಏನಿದೆ ಸಿಹಿ ಹೆಲ್ತ್ ಕೇರ್, ಈ ಜೀವನ ಶೈಲಿಯಿಂದಾಗಿ ಸಾಮಾನ್ಯವಾಗಿ ಎಲ್ಲರಲ್ಲಿ ಇರುವಂಥ, ಹೆಚ್ಚಿನವರಲ್ಲಿ ಇರುವಂಥ ಕಾಯಿಲೆ ಏನಪ್ಪ ಅಂದರೆ ಡಯಾಬಿಟಿಸ್ ಅಥವಾ ದೇಹದ ತೂಕ ಜಾಸ್ತಿ ಆಗುವಿಕೆ. ಇವೆರಡೂ ಸಮಸ್ಯೆಗಳಿಗೆ ನೈಸರ್ಗಿಕವಾಗಿ ಮಾತ್ರೆಗಳು ಇಲ್ಲದೇ ಡಯಾಬಿಟಿಸನ್ನು ಕಮ್ಮಿ ಮಾಡುವಂಥದ್ದು, ದೇಹ ತೂಕವನ್ನು ಕಮ್ಮಿ ಮಾಡುವಂಥದ್ದು, ಇದನ್ನು ಮಾಡುವಂಥ ಸಂಸ್ಥೆಯೇ ಸಿಹಿ ಹೆಲ್ತ್ ಕೇರ್.
ನಮಸ್ಕಾರ, ನಾನು ಡಾಕ್ಟರ್ ಗೌತಮ್, ಸಿಹಿ ಹೆಲ್ತ್ ಕೇರ್ನ ಕನ್ಸಲ್ಟೆಂಟ್. ಚಿಕ್ಕಮಗಳೂರಿನ ನಿಸರ್ಗದ ಮಡಿಲಲ್ಲಿ ಈ ಲಿಂಗದಹಳ್ಳಿಯಲ್ಲಿರ್ತಕ್ಕಂಥ ಡಯಾಬಿಟಿಸ್ ರಿವರ್ಸಲ್ ಸೆಂಟರ್ನಲ್ಲಿ ಟ್ರೀಟ್ಮೆಂಟ್ ತಗೊಂಡಿರೋರು ಇವತ್ತು ಸಾವಿರಾರು ಜನ. ಇವರಲ್ಲಿ ಡಯಾಬಿಟಿಸ್ ಕಂಪ್ಲೀಟ್ ವಾಸಿಯಾಗಿ ಯಾವುದೇ ತೊಂದರೆಗಳಿಲ್ದಲೇ ಇವತ್ತು ಖುಷಿಯಾಗಿದ್ದಾರೆ. ಅದಕ್ಕೆ ಕಾರಣ ನಿಮ್ಮ ಮನಸ್ಥಿತಿ ಮತ್ತು ನಮ್ಮ ಶ್ರಮ ಎರಡೂ ಇರ್ಬೋದು. ಆದರೆ ಇದನ್ನು ಅನುಭವಿಸ್ಬೇಕು ಅಂತಂದರೆ ನೀವು ಒಂದ್ಸತಿ ಇಲ್ಲಿಗೆ ಬರಬೇಕು. ಬಂದು ಇದನ್ನು ಸಂತೋಷವಾಗಿ ಚಿಕಿತ್ಸೆ ಪಡೆದ್ರೆ ನಿಮಗೆ ಈ ವ್ಯತ್ಯಾಸ ಗೊತ್ತಾಗುತ್ತೆ ಮತ್ತು ನಿಮ್ಮ ಜೀವನದ ಉತ್ಸಾಹವನ್ನು ಹೆಚ್ಚಿಸ್ಬೋದು. ನಿಮ್ಮ ಜೀವನದಲ್ಲಿ ಒಂದು ಮರುಹುಟ್ಟು ಬರಬೇಕು ಮತ್ತು ನಿಮ್ಮ ಯೌವನ ಮರು ಮರುಹುಟ್ಟು ಪಡಬೇಕು ಅಂತಂದರೆ ನೀವು ಒಂದ್ಸತಿ ಇಲ್ಲಿಗೆ ಬಂದು ಭೇಟಿ ಕೊಡಬೇಕು. ಡಯಾಬಿಟಿಸ್ ಅಂತ ಬಂದಾಗ ಎಲ್ಲಾದರೂ ಮಾತ್ರೆಗಳಿಗೆ ಹೋಗ್ತೀರಾ? ಶುರುವಿಗೆ ಮಾತ್ರೆಗಳ ಪ್ರಮಾಣ ಒಂದು ಎರಡರಿಂದ ಶುರುವಾಗಿ ಪ್ರಮಾಣ ಜಾಸ್ತಿ ಆಗ್ತಾ ಹೋಗುತ್ತೆ. ಸೊ ಡಯಾಬಿಟಿಸ್ ರಿವರ್ಸಲ್ನಲ್ಲಿ ನಾವು ಮಾತ್ರೆಗಳನ್ನು ಕಂಪ್ಲೀಟ್ ನಿಲ್ಲಿಸೋದ್ರಿಂದ ಮಾತ್ರೆಗಳಿಂದ ಆಗುವಂಥ ಕಾಂಪ್ಲಿಕೇಶನ್ಸ್ನ ತುಂಬ ತಡೆಗಟ್ಬೋದು. ಹಾಗೆ ಡಯಾಬಿಟಿಸ್ ಮಾತ್ರೆ ಇಲ್ದಲೇ ನಾರ್ಮಲ್ ಮಾಡೋದ್ರಿಂದ ನಮ್ಮ ದೇಹದ ಪ್ರಕ್ರಿಯೆಗಳು ಅಂದರೆ ರಕ್ತ ಚಲನೆ ಇರ್ಬೋದು, ಹಾರ್ಟಿನ ಕೆಲಸ ಇರ್ಬೋದು, ಕಿಡ್ನಿ ಇರ್ಬೋದು, ಇವೆಲ್ಲದು ನ್ಯಾಚುರಲ್ ಆಗಿ ಆಗೋದ್ರಿಂದ ನಮ್ಮ ಲೈಫ್ ಸ್ಪ್ಯಾನ್ ಹೆಚ್ಚಾಗ್ತಾ ಹೋಗುತ್ತೆ. ಡಯಾಬಿಟಿಸ್ ರಿವರ್ಸಲ್ ಅಂತಂದರೆ ನಾವು ಮಾತ್ರೆಗಳನ್ನು ಹೇಗೆ ಶುರು ಮಾಡಿ ಜಾಸ್ತಿ ಮಾಡ್ತಾ ಹೋಗ್ತೀವಿ, ಹಾಗೆ ರಿವರ್ಸ್ ಮಾಡ್ತಾ ಬರ್ತೀವಿ. ಹಾಗೆ ನಮ್ಮ ದೇಹ ಹೇಗೆ ಡಿಟೋರಿಯೇಟ್ ಅಂದರೆ ಹಾಳಾಗ್ತಾ ಹೋಗುತ್ತೆ. ಡಯಾಬಿಟಿಸ್ ಅಂತ ಶುರು ಆದಮೇಲೆ ಒಂದೊಂದೇ ಕಾಂಪ್ಲಿಕೇಶನ್ಸ್ ಸೇರ್ತಾ ಹೋಗುತ್ತೆ ಹಾಗೂ ರಕ್ತ ಸಂಚಾರ ತೊಂದರೆ ಆಗ್ತಾ ಹೋಗುತ್ತೆ. ಇದು ನ್ಯಾಚುರಲ್ ಆಗಿ ನಾರ್ಮಲ್ ಆಗ್ತಾ ಬರುತ್ತೆ. ಅಂದರೆ ಮುಂಚೆ ನನ್ನ ವಯಸ್ಸು ಈಗ ಹೇಗಿದೆ, ಅದಕ್ಕಿಂತ ಹತ್ತು ವರ್ಷದ ಹಿಂದಿನ ರಕ್ತ ಸಂಚಾರ ಹೇಗಿದೆ, ಆ ರೀತಿ ಸ್ಟೇಜನ್ನು ಬರೋದನ್ನು ಡಯಾಬಿಟಿಸ್ ರಿವರ್ಸಲ್ ಅಂತ ನಾವು ಕರಿತೀವಿ. ನಾವು ಈ ಡಯಾಬಿಟಿಸ್ ರಿವರ್ಸಲನ್ನು ಕಳೆದ ಆರು ಏಳು ವರ್ಷಗಳಿಂದ ಮಾಡ್ತಾ ಇದ್ದೀವಿ. ಇದು ಬೇರೆ ದೇಶಗಳಲ್ಲಿ ಹೆಚ್ಚು ಪ್ರಚಾರದಲ್ಲಿದೆ ಹಾಗೂ ಹೆಚ್ಚು ಜನ ಅದಕ್ಕೆ ಹೋಗ್ತಾ ಇದ್ದಾರೆ. ನಮ್ಮ ದೇಶದಲ್ಲಿ ಇದರ ಬಗ್ಗೆ ಜ್ಞಾನದ ಕೊರತೆಯಿಂದ ಭಾಳ ಜನ ಬರ್ತಾ ಇಲ್ಲ. ಬಟ್ ಇಲ್ಲಿಗೆ ಬಂದಿರೋಂಥ ನೂರಾರು ಜನ ಡಯಾಬಿಟಿಸ್ ಪೇಷಂಟ್ಸ್ಗೆ ಈಗ ಕಂಪ್ಲೀಟ್ ಕ್ಯೂರ್ ಆಗಿ ತುಂಬ ಆರೋಗ್ಯವಾಗಿದ್ದಾರೆ. ಡಯಾಬಿಟಿಸ್ ರಿವರ್ಸಲ್ ಜರ್ನಿನಲ್ಲಿ ನಾವು ಎಂಟು ದಿನಗಳ ವಸತಿ ಸಹಿತ ಚಿಕಿತ್ಸೆಯನ್ನು ಮಾಡ್ತೀವಿ. ಈ ಎಂಟು ದಿವಸಗಳಲ್ಲಿ ನಾವು ನಾಲ್ಕು ಪಾಯಿಂಟನ್ನು ಮುಖ್ಯವಾಗಿ ಕನ್ಸಿಡರ್ ಮಾಡ್ತೀವಿ. ಮೊದಲನೇದು ಆಹಾರ. ನಾವು ಇಷ್ಟಪಟ್ಟು ತಿನ್ನುವಾಗಿರ್ಬೇಕು ಆಹಾರ, ಕಷ್ಟಪಟ್ಟು ತಿನ್ನೋ ಹಾಗಿರಬಾರ್ದು. ಎರಡನೇದು ನಮ್ಮ ಚಟುವಟಿಕೆಗಳು ಅಥವಾ ಎಕ್ಸಸೈಸ್ ಇರ್ಬೋದು, ಇದನ್ನು ಸಿಂಪಲ್ಲಾಗಿ ಹೇಗೆ ಮಾಡಬೇಕು ಅನ್ನೋದನ್ನ ಹೇಳ್ಕೊಡ್ತೀವಿ ಮತ್ತು ಟ್ರೈನಿಂಗ್ ಕೂಡ ಕೊಡ್ತೀವಿ. ಹಾಗೆ ಟ್ರೀಟ್ಮೆಂಟು, ಕೆಲವು ಆಯುರ್ವೇದದ ಟ್ರೀಟ್ಮೆಂಟು ನಿಮ್ಮ ದೇಹದಲ್ಲಿ ನ್ಯಾಚುರಲ್ಲಾಗಿ ಇನ್ಸುಲಿನ್ ಉತ್ಪತ್ತಿ ಮಾಡಲಿಕ್ಕೆ ಹೆಲ್ಪ್ ಮಾಡುತ್ತೆ, ಅಂಥದ್ದನ್ನು ಮಾಡಿಸ್ತೀವಿ. ಎಲ್ಲದಕ್ಕಿಂತ ಮುಖ್ಯವಾಗಿ ನಮ್ಮ ಮಾನಸಿಕ ಸ್ಥಿತಿ ಸ್ಟ್ರಾಂಗ್ ಆಗಿದ್ದರೆ ನಾವು ಎಂಥ ಕಾಯಿಲೆನೂ ಎದುರಿಸ್ಬೋದು ಹಾಗೂ ನಮ್ಮ ದೇಹದ ಇನ್ಸುಲಿನ್ ಅಥವಾ ಯಾವುದೇ ಹಾರ್ಮೋನ್ ಉತ್ಪಾದನೆಗೆ ಇದು ತುಂಬ ಹೆಲ್ಪ್ ಮಾಡುತ್ತೆ. ಸೊ ಇದನ್ನು ಹೇಗೆ ಮೇಂಟೈನ್ ಮಾಡೋದನ್ನ ಟ್ರೈನಿಂಗ್ ಕೊಡ್ತಾ ಹೋಗ್ತೀವಿ. ಸಿಹಿ ಹೆಲ್ತ್ ಕೇರ್ನಲ್ಲಿ ನಾವು ಡಯಾಬಿಟಿಸ್ ರಿವರ್ಸಲ್ ಪ್ರೋಗ್ರಾಮ್ನ ತಿಂಗಳಲ್ಲಿ ಕೇವಲ ಒಂದೇ ಒಂದು ಸತಿ ಮಾಡೋದು. ಅದು ಮೂರನೇ ಸೋಮವಾರ ಎಂಟು ದಿವಸಗಳ ಕಾರ್ಯಕ್ರಮ ಇರುತ್ತೆ ಮತ್ತು ಕೇವಲ ಬರೀ ಮೂವತ್ತು ಜನರಿಗೆ ಮಾತ್ರ ಅವಕಾಶ ಇರುತ್ತೆ. ಡಯಾಬಿಟೀಸ್ ಅಂತ ಬಂದಾಗ ಎಲ್ಲರೂ ಮುಖ್ಯವಾಗಿ ಗಮನಿಸುವಂಥದ್ದು ಆಹಾರ. ನಾವು ತಗೊಳ್ಳುವ ಆಹಾರ ಹೇಗಿರಬೇಕು ಅಂತಂದರೆ ನಾವು ಲೈಫ್ ಲಾಂಗ್ ಇಷ್ಟಪಟ್ಟು ತಿನ್ನೋ ಥರ ಇರಬೇಕು. ಆದರೆ ನಮ್ಮ ಅದರೊಳಗಿರುವಂಥ ಅಂಶಗಳು ನಮ್ಮ ದೇಹಕ್ಕೆ ಪೂರಕವಾಗಿರಬೇಕು. ಅಂದರೆ ಪ್ರೋಟೀನ್ ಇರ್ಬೋದು, ಫ್ಯಾಟ್ ಇರ್ಬೋದು, ಎಲ್ಲ ಬ್ಯಾಲೆನ್ಸ್ ಆಗಿರಬೇಕು, ಆದರೆ ನಮಗೆ ಟೇಸ್ಟಿಯಾಗಿರಬೇಕು. ಈ ರೀತಿಯ ಆಹಾರನ ನಾವು ತಯಾರಿಸ್ಕೊಡ್ತೀವಿ ಮತ್ತು ಅದನ್ನು ಹೇಗೆ ಮಾಡೋದು ಅನ್ನೋದನ್ನು ತೋರಿಸ್ತಾ ಹೋಗ್ತೀವಿ. ಮತ್ತು ಡಯಾಬಿಟೀಸ್ ಪ್ರತಿ ನಮ್ಮ ಆಹಾರದಲ್ಲೂ ನಾರ್ಮಲ್ಲಾಗಿ ಬರೋದನ್ನು ತೋರಿಸ್ತಾ ಹೋಗ್ತೀವಿ. ಸೊ ನೀವು ಮನೆಯಲ್ಲಿ ಈಸಿಯಾಗಿ ಮಾಡ್ಕೋಬೋದು ಇದನ್ನು, ಹಾಗೆ ಟೇಸ್ಟಿಯಾಗಿ ಕೂಡ ಮಾಡ್ಕೋಬಹುದು. ಈ ಎಂಟು ದಿನಗಳ ಟ್ರೀಟ್ಮೆಂಟಲ್ಲಿ ನಿಮಗೆ ಪ್ರತಿದಿನ ಆಹಾರ ತಯಾರಿಕೆಯ ಡೆಮೋ ಕೂಡ ಇರುತ್ತೆ. ಟೇಸ್ಟಿಯಾಗಿ ಮಾಡಿ ನಿಮಗೆ ತಿನ್ಲಿಕ್ಕೆ ಕೊಡ್ತೀವಿ. ಹಾಗೂ ಜಿ ಟಿ ಟಿ ಪಾಸ್ ಆದಮೇಲೆ ನೀವು ಜಾಮೂನ್ ಕೂಡ ತಿನ್ನಿಸ್ತೀವಿ. ಎಪ್ಪತ್ತೈದು ಗ್ರಾಮ್ ಶುಗರ್ ಹಾಕಿ ನಿಮ್ಮ ಶುಗರ್ ನಾರ್ಮಲ್ ಬರೋದನ್ನು ತೋರಿಸ್ತೀವಿ. ಇವತ್ತು ಡಯಾಬಿಟೀಸು ಸಣ್ಣ ವಯಸ್ಸಿನವರಿಗೂ ಬರುತ್ತೆ, ವಯಸ್ಸಾದವರಿಗೂ ಬರುತ್ತೆ. ಆ ಸಣ್ಣ ವಯಸ್ಸವ್ರು ಕೂಡ ಆ್ಯಕ್ಟಿವಿಟೀಸ್ ಮಾಡ್ಬೋದು. ಹಾಗೆ ವಯಸ್ಸಾಗಿ ಎಂಬತ್ತು ತೊಂಬತ್ತು ವರ್ಷದವ್ರು ಕೂಡ ಮಂಡಿ ನೋವಿದ್ರು ಸೊಂಟ ನೋವಿದ್ರು ಆರಾಮಾಗಿ ಮಾಡುವಂಥ ಆ್ಯಕ್ಟಿವಿಟೀಸು ಕೇವಲ ಸಿಂಪಲ್ ಆ್ಯಕ್ಟಿವಿಟೀಸ್ ಮೂಲಕ ಡಯಾಬಿಟೀಸನ್ನು ನಾರ್ಮಲ್ ಮಾಡೋದು ಹೇಗೆ ಅನ್ನೋದನ್ನ ತೋರಿಸ್ತೀವಿ. ಹಾಗೂ ಕೆಲವು ವಿಶೇಷವಾದ ಆ್ಯಕ್ಟಿವಿಟೀಸಲ್ಲಿ ನಮ್ಮ ಇನ್ಸುಲಿನ್ ಪ್ರೊಡಕ್ಷನ್ ಜಾಸ್ತಿ ಆಗುತ್ತೆ. ಅಂದರೆ ನಮ್ಮ ಪ್ಯಾಂಕ್ರಿಯಾಸನ್ನು ಸ್ಟಿಮ್ಯುಲೇಟ್ ಮಾಡುತ್ತೆ, ಉತ್ತೇಜನ ಸಿಕ್ಕಷ್ಟು ನಮ್ಮ ಇನ್ಸುಲಿನ್ ಉತ್ಪತ್ತಿ ಜಾಸ್ತಿ ಆಗುತ್ತೆ. ಹಾಗೂ ಇನ್ನೊಂದು ಇನ್ಸುಲಿನ್ ರೆಸಿಸ್ಟೆನ್ಸ್ ಕೂಡ ಈ ಆ್ಯಕ್ಟಿವಿಸ್ ಆ್ಯಕ್ಟಿವಿಟೀಸಿಂದ ಕಡಿಮೆ ಆಗ್ತಾ ಹೋಗುತ್ತೆ. ಅದನ್ನು ನಾನು ನಿಮಗೆ ಎಂಟು ದಿವಸದಲ್ಲಿ ತೋರಿಸ್ತೀವಿ. ಮತ್ತು ಆರು ತಿಂಗಳ ಫಾಲೋಅಪ್ಪಲ್ಲಿ ನೀವು ಅದನ್ನು ಹೇಗೆ ಪ್ರಾಕ್ಟೀಸ್ ಮಾಡೋದು ಅನ್ನೋದನ್ನ ತೋರಿಸ್ತಾ ಹೋಗ್ತೀವಿ. ನೀವು ಮನೆಯಲ್ಲಿ ಆರಾಮಾಗಿ ಮಾಡ್ತಾ ಹೋಗ್ಬೋದು. ಭಾಳ ಜನಕ್ಕೆ ಯೋಗ ಮಾಡೋದು ಹೇಗೆ, ಎಕ್ಸಸೈಸ್ ಮಾಡೋದು ಹೇಗೆ, ನಮ್ಮ ಕೈಯಲ್ಲಿ ಆಗಲ್ಲ, ಡಯಾಬಿಟಿಸ್ ಬಂದಮೇಲೆ ಜಾಯಿಂಟ್ಸ್ ಹಿಡಿತಾ ಇದೆ, ಸೊಂಟ ನೋವು ಇರ್ಬೋದು, ಈ ರೀತಿ ಸುಮಾರು ಡೌಟ್ಸ್ ಇರುತ್ತೆ. ಕೆಲವು ಆ್ಯಕ್ಟಿವಿಟೀಸ್ ಕೆಲವು ಮಾಡಲೇಬೇಕು. ಸೊ ಇದು ನಮ್ಮ ಬಾಡಿ ಫ್ಯಾಟ್, ಬೇಡದೇ ಇರೋ ಫ್ಯಾಟನ್ನು ತೆಗೆದಷ್ಟು ನಮ್ಮ ಆ್ಯಕ್ಟಿವಿಟೀಸ್ ಇಂಪ್ರೂವ್ ಆಗ್ತಾ ಹೋಗುತ್ತೆ, ಜಾಯಿಂಟ್ಸ್ ಫ್ರೀ ಆಗುತ್ತೆ, ಹಾಗೆ ನಮ್ಮ ದೇಹ ಚುರುಕಾಗುತ್ತೆ, ಮತ್ತು ನಮ್ಮ ವಯಸ್ಸು ಇನ್ನೂ ಕಡಿಮೆ ಆಯ್ತು ಅನ್ನೋ ಅನ್ನೋ ಫೀಲಿಂಗ್ ಬರ್ತಾ ಹೋಗುತ್ತೆ. ಸೊ ಆ್ಯಕ್ಟಿವಿಟೀಸ್ ಚೆನ್ನಾಗಾದಷ್ಟು ರಕ್ತ ಸಂಚಾರ ಇಂಪ್ರೂವ್ ಆಗ್ತಾ ಹೋಗುತ್ತೆ. ಸೊ ಇವೆಲ್ಲ ಸಿಂಪಲ್ ಆ್ಯಕ್ಟಿವಿಟೀಸು, ಯಾವುದು ಕಷ್ಟ ಇಲ್ಲ. ನಿಮ್ಮ ಪಾರ್ಕಲ್ಲೇ ಸಿಗ್ಬೋದು, ನಿಮ್ಮ ಮನೆಯಲ್ಲೇ ಇರ್ಬೋದು, ಒಂದು ಸಜ್ಜ ಇರ್ಬೋದು, ಕಿಟಕಿ ಇರ್ಬೋದು, ಇಂಥದ್ದನ್ನು ಉಪಯೋಗಿಸ್ಕೊಂಡು ಮಾಡೋಂಥ ಆ್ಯಕ್ಟಿವಿಟೀಸನ್ನು ಹೇಳ್ಕೊಡ್ತೀವಿ. ಸೊ ಯಾವುದೇ ವಿಶೇಷ ತಯಾರಿ ಬೇಕಾಗಿಲ್ಲ, ನೀವು ಮನೆಯಲ್ಲೇ ಸಿಂಪಲ್ಲಾಗಿ ಮಾಡ್ತಾ ಹೋಗ್ಬೋದು. ದೇಹದಲ್ಲಿ ಚೇಂಜಸ್ ಆಗೋದನ್ನು, ಬದಲಾವಣೆಗಳನ್ನು ನೀವು ಗಮನಿಸ್ತಾ ಹೋಗ್ಬೋದು. ಅದರಿಂದ ನಾವು ಇಲ್ಲಿ ಥೆರಪೆಟಿಕ್ ಯೋಗ ಅಂತ ಮಾಡಿಸ್ತೀವಿ. ಅಂದರೆ ಚಿಕಿತ್ಸಾತ್ಮಕ ಯೋಗ, ಯಾವ ಕಾಯಿಲೆಗಳ ಯಾವ ಯೋಗ ಬೇಕೋ ಆ ಥರ ಮಾತ್ರ ಮಾಡಿಸ್ತೀವಿ. ವಯಸ್ಸಾದವ್ರು ಇರ್ಬೋದು, ಮಂಡಿ ನೋವು ಇರ್ಬೋದು, ಸೊಂಟ ನೋವು ಇರ್ಬೋದು, ಹೆಣ್ಮಕ್ಳು ಇರ್ಬೋದು, ಸಣ್ಣವ್ರು ಇರ್ಬೋದು, ಪ್ರತಿಯೊಬ್ಬರೂ ಈಸಿಯಾಗಿ ಮಾಡುವಂಥ ಎಕ್ಸ್ ಆ್ಯಕ್ಟಿವಿಟೀಸನ್ನು ಯೋಗನ ಮಾಡಿಸ್ತಾ ಹೋಗ್ತೀವಿ. ಸೊ ಮಾಡೋದಕ್ಕೆ ಮನೆಯಲ್ಲೂ ತುಂಬ ಸುಲಭ ಆಗ್ತಾ ಹೋಗುತ್ತೆ. ಯೋಗ ಆ್ಯಕ್ಟಿವಿಟಿ ಅಥವಾ ಕೆಲಸಗಳು, ಎಕ್ಸಸೈಸ್ಗಳು ಅಂತಂದರೆ ಎಲ್ಲರಿಗೂ ಒಂದು ಭಯ ಬೀಳುತ್ತೆ, ಎಲ್ಲಿ ಮೈಕೈ ನೋವಾಗ್ಬಿಡುತ್ತೋ, ಸೊಂಟ ನೋವಾಗುತ್ತೋ, ತೊಂದರೆ ಆಗುತ್ತೋ ಅಂತ. ಆ ರೀತಿ ಎಲ್ಲ ಸಿಂಪಲ್ಲಾಗಿ ಮಾಡುವಂಥದ್ದು, ಬಟ್ ಅದು ನಿಮ್ಮ ಇನ್ಸುಲಿನ್ ಪ್ರೊಡಕ್ಷನ್ಗೆ ಹೆಲ್ಪ್ ಆಗಬೇಕು, ಬೇಡದೇ ಇರೋ ಫ್ಯಾಟನ್ನು ತೆಗಿಬೇಕು, ನಿಮ್ಮ ತೂಕವನ್ನು ಕಡಿಮೆ ಮಾಡಿಸ್ಬೇಕು, ಅಥವಾ ತೂಕ ಕಡಿಮೆ ಇರೋರು ಜಾಸ್ತಿ ಕೂಡ ಆಗ್ಬೋದು ಯೋಗದಿಂದ. ಸೊ ಈ ರೀತಿ ಥೆರಪೆಟಿಕ್ ಯೋಗಗಳನ್ನು ಹೇಳ್ಕೊಡೋದ್ರಿಂದ ಪ್ರತಿಯೊಬ್ಬರಿಗೂ ಅನುಕೂಲ ಆಗ್ತಾ ಹೋಗುತ್ತಿದ್ದು. ಸೊ ವರ್ಕೌಟ್ಸ್ ನಾವು ಹೇಗೆ ಮಾಡ್ಬೋದು ಅಂದರೆ ಬೇರೆ ಬೇರೆ ರೀತಿಯ ಎಕ್ವಿಪ್ಮೆಂಟ್ಸ್ ಇರುತ್ತೆ, ಇದರ ಸಹಾಯದಿಂದ ಮಾಡ್ಬೋದು. ಉದಾಹರಣೆ ರೆಸಿಸ್ಟೆನ್ಸ್ ಬ್ಯಾಂಡ್ ಇರ್ಬೋದು, ಸ್ಟ್ರೆಚ್ ಬ್ಯಾಂಡ್ಸ್ ಇರ್ಬೋದು, ಟೆರಾ ಬ್ಯಾಂಡ್ಸ್ ಇರ್ಬೋದು, ಫಿಂಗರ್ ಸ್ಟ್ರೆಚಸ್ ಇರ್ಬೋದು. ನಮ್ಮ ದೇಹಕ್ಕೆ ಬೇರೆ ಬೇರೆ ರೀತಿಯ, ಯಾಕೆಂದರೆ ನಮ್ಮ ದೇಹದಲ್ಲಿ ಸಾವಿರಕ್ಕೂ ಅಧಿಕವಾದ ಮಸಲ್ಸ್ ಇದೆ, ಒಂದು ಇನ್ನೂರಕ್ಕಿಂತ ಹೆಚ್ಚು ಮೂಳೆಗಳಿದೆ. ಈ ಜಾಯಿಂಟ್ಸು ಮತ್ತು ಮಾಂಸಖಂಡಗಳು ಇವೆಲ್ಲದಕ್ಕೂ ಸಹಾಯ ಆಗೋಂಥ ಎಕ್ಸಸೈಸ್ಗಳನ್ನು ಸಿಂಪಲ್ಲಾಗಿ ಮಾಡ್ಬೋದು. ಮತ್ತು ಸ್ಟ್ರೆಂತ್ ಬರ್ತಾ ಹೋಗುತ್ತೆ ಬಾಡಿಗೆ, ಇಂಥ ಎಕ್ಸಸೈಸ್ಗಳನ್ನು ಮಾಡಿಸ್ತಾ ಹೋಗ್ತೀವಿ. ನಮ್ಮಲ್ಲಿ ಯೋಗಕ್ಕೋಸ್ಕರ ಸ್ಪೆಷಲಿಸ್ಟ್ ಡಾಕ್ಟ್ರೇ ಇದ್ದಾರೆ. ಸೊ ಅವರು ನಿಮ್ಮ ಕಾಯಿಲೆಗಳಿಗೆ ಅಥವಾ ನಿಮ್ಮ ತೊಂದರೆಗಳಿಗೆ ಬೇಕಾಗುವಂತೆ ಸಾವಿರಾರು ಮಸಲ್ಲು ಮತ್ತು ಇನ್ನೂರಕ್ಕೂ ಹೆಚ್ಚು ಮಾಮ್ ಮೂಳೆಗಳು ಏನು ಜಾಯಿಂಟ್ಸ್ ಇದೆ ಇವುಗಳನ್ನು ಫ್ಲೆಕ್ಸಿಬಲ್ ಮಾಡ್ತಾರೆ, ಅಥವಾ ಜಾಯಿಂಟ್ಗಳನ್ನು ಲೂಸ್ ಆಗೋ ರೀತಿ ಮಾಡಿಸ್ಬಿಟ್ಟು ಸಿಂಪಲ್ ಎಕ್ಸಸೈಸ್ಗಳನ್ನು ಇವೇನು ತೋರಿಸಿದ್ದೀವಿ ಇವೆಲ್ಲ ನಿಮಗೆ ಸಾಧ್ಯ ಆಗೋಂಥ ಎಕ್ಸಸೈಸು ಅದನ್ನೆಲ್ಲ ಮಾಡಿಸಿ ತೋರಿಸಿ ನಿಮ್ಮಿಂದ ಮಾಡಿಸ್ತಾರೆ. ಸೊ ನೀವು ಮನೆಗೆ ಹೋದ್ಮೇಲೂ ಅದನ್ನು ಈಸಿಯಾಗಿ ಪ್ರಾಕ್ಟೀಸ್ ಮಾಡ್ಬೋದು. ಭಾಳ ಜನ ಇಲ್ಲಿ ಬಂದು ಶುರುನಲ್ಲಿ ನಮಗೆ ಜಾಯಿಂಟ್ಸ್ ನೋವಿದೆ, ನಾವು ಹೆಂಗೆ ಆ್ಯಕ್ಟಿವಿಟೀಸ್ ಮಾಡೋದು, ಎಕ್ಸಸೈಸ್ ಮಾಡೋದು ಅನ್ನೋ ಡೌಟ್ ಇರುತ್ತೆ. ಸೊ ನೋಡಿ, ಇದು ಫಿಟ್ನೆಸ್ ಮಸಾಜರು. ಸೊ ಇಲ್ಲೇನಂತಂದರೆ ನಿಮ್ಮ ಜಾಯಿಂಟ್ಸ್ ಏನು ಟೈಟ್ ಆಗಿರುತ್ತೆ ಇದನ್ನು ಲೂಸ್ ಮಾಡ್ತಾ ಹೋಗುತ್ತೆ. ಒಂದ್ಸತಿ ಸ್ಟಾರ್ಟ್ ಮಾಡಿದರೆ ಸಾಕು, ನಿಮ್ಮ ಬಾಡಿ ಲೂಸ್ ಆಗ್ತಾ ಹೋಗುತ್ತೆ, ವೈಬ್ರೇಟ್ ಆಗ್ತಾ ಹೋಗುತ್ತೆ, ಎಲ್ಲ ಜಾಯಿಂಟ್ಸು ಫ್ರೀ ಆಗುತ್ತೆ. ಸೊಂಟ, ಬೆನ್ನು, ಮೂಳೆಗಳು ಎಲ್ಲದೂ ಲೂಸ್ ಆಗುತ್ತೆ, ಮಸಲ್ಸ್ ಈಸಿಯಾಗಿ ಮೂವ್ಮೆಂಟ್ ಆಗುತ್ತೆ. ಸೊ ಇದನ್ನು ಒಂದು ಎರಡು ಮೂರು ದಿವಸ ಕಂಟಿನ್ಯೂಸ್ ಮಾಡಿಸ್ಬಿಟ್ರೆ ನೀವು ಎಂಥ ಯೋಗ ಎಕ್ಸಸೈಸ್ ಬೇಕಾದರೂ ಈಸಿಯಾಗಿ ಮಾಡ್ಬೋದು. ನಿಮಗೆ ಗೊತ್ತಿರ್ಬೋದು, ಡಯಾಬಿಟೀಸ್ ಇವತ್ತು ಕೇವಲ ನಮ್ಮ ಆಹಾರ ಮತ್ತು ವ್ಯಾಯಾಮದ ತೊಂದರೆಯಿಂದ ಆಗಿರೋಂಥ ಕಾಯಿಲೆ ಅಲ್ಲ. ನಮ್ಮ ಮಾನಸಿಕ ಪರಿಸ್ಥಿತಿಯನ್ನು ನಾವು ಹ್ಯಾಂಡಲ್ ಮಾಡೋದ್ರೊಳಗೆ ಯಾವಾಗ ವಿಫಲರಾಗ್ತೀವಿ ಆವಾಗ ಬರುವಂಥ ಕಾಯಿಲೆ. ಸೊ ಡಯಾಬಿಟೀಸ್ನಲ್ಲಿ ನಮ್ಮ ಮಾನಸಿಕ ಸ್ಥಿತಿಯನ್ನು ಉತ್ಕೃಷ್ಟಗೊಳಿಸೋದು ನಮ್ಮ ಒಂದು ಬಹಳ ಮುಖ್ಯ ಉದ್ದೇಶ. ಸೊ ಇದಕ್ಕಾಗಿ ನಾವು ಹಲವಾರು ಆ್ಯಕ್ಟಿವಿಟೀಸನ್ನು ಮಾಡ್ತೀವಿ ಹಾಗೂ ಅದನ್ನು ನೀವು ಹೇಗೆ ಕಲಿತು ನೀವು ಮನೇಲಿ ಮಾಡಬೇಕು ಅನ್ನೋದನ್ನ ಹೇಳ್ಕೊಡ್ತೀವಿ. ಸೊ ಯಾವುದೇ ಕಠಿಣ ಪರಿಸ್ಥಿತಿಯಲ್ಲೂ ನಿಮ್ಮ ಮಾನಸಿಕ ಸ್ಥಿತಿಯನ್ನು, ಸ್ಥೈರ್ಯವನ್ನು ಧೈರ್ಯವಾಗಿ ಇಟ್ಕೋಬೋದು ಇದರಿಂದ. ಮತ್ತು ಪ್ರಾಕ್ಟೀಸ್ ಕೂಡ ನೀವು ಮಾಡ್ಬೋದು. ನಮ್ಮ ದೇಹ ಶುದ್ಧಿ ಆದರೆ ನಮ್ಮ ರಕ್ತನಾಳಗಳು ಇಂಪ್ರೂವ್ ಆಗುತ್ತೆ ಮತ್ತು ಉತ್ಪತ್ತಿಯಾಗುವಂಥ ಹಾರ್ಮೋನ್ ಸೆಕ್ರೇಷನ್ಸ್ ಇವೆಲ್ಲ ತುಂಬ ಚೆನ್ನಾಗಾಗುತ್ತೆ. ಸೊ ಇದಕ್ಕೆ ನಾವು ಪಂಚಕರ್ಮ ಟ್ರಿ ಚಿಕಿತ್ಸೆಯನ್ನು ಉಪಯೋಗಿಸ್ತೀವಿ. ಆಯುರ್ವೇದದ ಪಂಚಕರ್ಮ ಪುರಾತನವಾದ್ದು ಹಾಗೂ ನಮ್ಮ ಮನುಷ್ಯನ ವಿಕಾಸ ಹೇಗೊಂದಿದೆ ಹಾಗೆ ಅದು ವಿಕಾಸ ಹೊಂದಿದೆ. ಇವತ್ತು ನಾವು ಅದನ್ನು ಬಿಟ್ಟು ಬದುಕಕ್ಕೆ ಸಾಧ್ಯ ಇಲ್ಲ. ಯಾಕೆಂದರೆ ಇವತ್ತು ನಮ್ಮ ದೇಶದ ಶಕ್ತಿ ಅಂತಂದರೆ ಪಂಚಕರ್ಮ ಅಂತ ಅನ್ಬೋದು. ಸೊ ಈ ಚಿಕಿತ್ಸೆಯಿಂದ ನಮ್ಮ ದೇಹ ಶುದ್ಧಿಯಾಗೋದ್ರ ಜೊತೆ ನಮ್ಮ ಕಾಯಿಲೆಗಳು ಏನಿದೆ, ಹಳೆಯ ಕಾಯಿಲೆಗಳು ಎಲ್ಲದು ಬುಡ ಸಮೇತ ಹೋಗುತ್ತೆ, ಯಾವುದೇ ಸೈಡ್ ಎಫೆಕ್ಟ್ ಇಲ್ದಲೆ. ಮೇಯ್ನ್ ಅದನ್ನು ನೋಡಬೇಕು. ನಾವು ಯಾವುದೇ ಚಿಕಿತ್ಸೆ ತಗೊಂಡ್ರೆ ಇವತ್ತು ಒಂದಲ್ಲ ಒಂದು ಸೈಡ್ ಎಫೆಕ್ಟಿಂದ ಒದ್ದಾಡ್ತಾ ಇರ್ತೀವಿ. ಬಟ್ ಪಂಚಕರ್ಮ ಚಿಕಿತ್ಸೆ ಅಥವಾ ಆಯುರ್ವೇದ ಚಿಕಿತ್ಸೆಯಲ್ಲಿ ಝೀರೋ ಸೈಡ್ ಎಫೆಕ್ಟ್ಸ್, ಏನೂ ತೊಂದರೆ ಇಲ್ಲ. ಮನುಷ್ಯನ ಆರೋಗ್ಯ ಸುಧಾರಣೆ ಜೊತೆಗೆ ವಯಸ್ಸು ಕೂಡ ಹಿಂದೆ ಬರ್ತಾ ಹೋಗುತ್ತೆ. ಸೊ ವರ್ಷಕ್ಕೊಂದ್ಸತಿ ಖಂಡಿತ ಪಂಚಕರ್ಮ ಮಾಡ್ಕೊಳ್ಳೋದು ಎಲ್ಲರಿಗೂ ಒಳ್ಳೆಯದು. ನಿಸರ್ಗದ ಮಧ್ಯದಲ್ಲಿ ಇರುವಂಥ guest house Amruthadhara guest house, diabetes ಅಥವಾ ವೆಯ್ಟ್ ಲಾಸ್ ಜರ್ನಿಗೋಸ್ಕರ ಬರುವಂಥವ್ರಿಗೆ ನಾವು ಅಕಾಮಿಡೇಟ್ ಮಾಡ್ತೀವಿ. ಹೆಚ್ಚು ಕಮ್ಮಿ ಒಂದು ಹದಿನಾಲ್ಕು ರೂಮ್ಗಳಿರುತ್ತೆ. ಇದರೊಳಗೆ ಟ್ರೀಟ್ಮೆಂಟ್ ರೂಮ್ಸು ಸೇರ್ಕೊಂಡಿರುತ್ತೆ ಹಾಗೂ ಯಾವುದೇ ಡಿಸ್ಟರ್ಬೆನ್ಸ್ ಇಲ್ದಲೆ ಪೀಸ್ಫುಲ್ಲಾಗಿ ತುಂಬ ಶಾಂತ ರೀತಿಯಿಂದ ನಿಸರ್ಗದ ಮಧ್ಯೆ ನೆಮ್ಮದಿಯಾಗಿ ಚಿಕ್ಕಮಗಳೂರಿನ ಒಂದು ಆಕ್ಸಿಜನ್ ರಿಚ್ ವಾತಾವರಣದಲ್ಲಿ ಎಂಟು ದಿನಗಳ ಕಾಲ ಎಕ್ಸ್ಪೀರಿಯನ್ಸ್ ಮಾಡೋದಕ್ಕೋಸ್ಕರ ಬಹಳ ಜನ ಬರ್ತಾರೆ ಹಾಗೂ ಇಲ್ಲಿನ ವಾತಾವರಣಕ್ಕೆ ಮನಸ್ಸೋತು ಖುಷಿಯಾಗಿದ್ದು ಹೋಗ್ತಾರೆ. ಸೊ ಆಯುರ್ವೇದದ ಚಿಕಿತ್ಸೆಗಳು ನಮ್ಮ ದೇಹದ ಮತ್ತು ಮನಸ್ಸಿನ ಶುದ್ಧಿಗೋಸ್ಕರ ಇರೋಂಥದ್ದು. ಸೊ ಇದು ಒಂದು ದಾರ ಅಂತೀವಿ, ಅಂದರೆ ಔಷಧಿ ದ್ರವ್ಯಗಳು ನಮ್ಮ ನೆತ್ತಿಯ ಮೇಲೆ ಬೀಳೋದು ಒಂದು ಪ್ರಕ್ರಿಯೆ ಇದು. ಸೊ ಇದನ್ನು ಪ್ರತಿದಿನ ಮಾಡ್ತಾ ಹೋಗ್ತೀವಿ. ಪ್ರತಿದಿನ ಒಂದು ಅರ್ಧ ಗಂಟೆಯಿಂದ ಒಂದು ಗಂಟೆ ತನಕ ಪ್ರೊಸೀಜರ್. ಸೊ ಇದರೊಳಗೆ ನಮ್ಮ ಮನಸ್ಸು ಕೂಲ್ ಆಗ್ತಾ ಹೋಗುತ್ತೆ, ಕಾನ್ಸಂಟ್ರೇಷನ್ ಇಂಪ್ರೂವ್ ಆಗುತ್ತೆ, ಮೆಮೊರಿ ಇಂಪ್ರೂವ್ ಆಗುತ್ತೆ. ಮತ್ತು ನಮ್ಮ ಟೆನ್ಷನ್ ಎಲ್ಲದಕ್ಕಿಂತ ಮುಂಚೆ ಇವತ್ತು ಮುಖ್ಯವಾಗಿ ಎಲ್ಲರಿಗೂ ತೊಂದರೆ ಇರೋವಂಥದ್ದು ಅಂದರೆ ಟೆನ್ಷನ್ನು, ಒತ್ತಡ ನಿರ್ವಹಣೆ ಹೇಗೆ ಅಂತ. ಸೊ ಈ ಒತ್ತಡ ನಿರ್ವಹಣೆಗೆ ಇದೊಂದು ಒಳ್ಳೆಯ ಟ್ರೀಟ್ಮೆಂಟು. ಸೊ ಇಲ್ಲಿ ಎಂಟು ದಿವಸಗಳ ಈ ಟ್ರೀಟ್ಮೆಂಟಿಂದ ಆ ಟೆನ್ಷನ್ ಪೂರ್ತಿ ವಾಸಿ ಮಾಡಿಕೊಂಡು ಮನೆಗೆ ಹೋಗ್ಬೋದು. ಇಲ್ಲಿ ನಾವು ಸ್ಟೀಮ್ ಬಾತ್ ಕೊಡ್ತೀವಿ. ಅಂದರೆ ನಮ್ಮ ದೇಹಕ್ಕೆ ಹೇಗೆ ಮಾಮೂಲಿ ಸ್ನಾನ ಮಾಡ್ತೀವಿ ಹಾಗೆ ಸ್ಟೀಮಿಂದ ಸ್ನಾನ ಮಾಡಿಸ್ತೀವಿ. ಒಂದು ಇಪ್ಪತ್ತು ನಿಮಿಷದಿಂದ ಒಂದು ಅರ್ಧ ಗಂಟೆ ತನಕ ಟೈಮ್ ಬೇಕಾಗುತ್ತೆ. ಸೊ ದೇಹದ ಪೋರ್ಸ್ ಏನು ಬೆವರು ಗ್ರಂಥಿಗಳಿದೆ ಅದೆಲ್ಲ ಬ್ಲಾಕ್ ಆಗಿರೋವೆಲ್ಲ ಓಪನ್ ಆಗುತ್ತೆ. ಡಿಟಾಕ್ಸ್ ಆಗೋಕ್ಕೆ ಇದೊಂದು ತುಂಬ ಮುಖ್ಯ ಕಾರಣ ಆಗುತ್ತೆ. ನೀರಿನ ಅಲೆಗಳು ಅಥವಾ ನೀರಿನ ಒತ್ತಡದ ಮೂಲಕ ದೇಹವನ್ನು ಶುದ್ಧಿ ಮಾಡ್ಬೋದು. ಹಾಗೂ ಮೈಕೈ ನೋವು, ಸೊಂಟ ನೋವು, ಬೆನ್ನೋವು ಇಂಥದಕ್ಕೆಲ್ಲ ಒಳ್ಳೆ ಚಿಕಿತ್ಸೆ. ಜಕೂಸಿ ಟ್ರೀಟ್ಮೆಂಟು, ಜಕೂಸಿ ಬಾತಿಗೋಸ್ಕರನೇ ಭಾಳ ಜನ ಬರ್ತಾರೆ. ಸೊ ಇದನ್ನು ನೀವು ಮನೆಯಲ್ಲೂ ಕೂಡ ಉಪಯೋಗಿಸ್ಬೋದು. ಒಂದು ಅಂದರೆ ಇಲ್ಲಿ ಬರುವಂಥವರಿಗೆ ಏಕದಮ್ ಬೇರೆ ಟ್ರೀಟ್ಮೆಂಟಿಗಿಂತ ಮುಂಚೆ ನಾವು ಇದನ್ನು ಕೊಡೋದ್ರಿಂದ ನೀವು ಎಲ್ಲ ಟ್ರೀಟ್ಮೆಂಟನ್ನು ಖುಷಿಯಾಗಿ ಅನುಭವಿಸ್ಬೋದು ಇದರೊಳಗೆ.
ನನಗೆ ಗೊತ್ತಿರುವ ಹಾಗೆ ಸಿ ಹೆಲ್ತ್ ಕೇರಲ್ಲಿ ಕರ್ನಾಟಕ ರಾಜ್ಯದ ನಾನಾ ಮೂಲೆಗಳಿಂದ ಸಾವಿರಾರು ಜನ ಬಂದು ಇಲ್ಲಿ ಟ್ರೀಟ್ಮೆಂಟ್ ತಗೊಂಡು ಆರೋಗ್ಯವಂತರಾಗಿದ್ದಾರೆ. ತಮಿಳುನಾಡು, ಕೇರಳ ಕಡೆಯಿಂದ ಕೂಡ ಜನರು ಬಂದು ಇಲ್ಲಿ ಟ್ರೀಟ್ಮೆಂಟ್ ತಗೊಂಡಿರುವಂಥದ್ದನ್ನು ಕೇಳಿದ್ದೀನಿ. ಹಾಗಾಗಿ ಅತೀ ಕಡಿಮೆ ಖರ್ಚಿನಲ್ಲಿ ಎಂಟು ದಿವಸ ಇಲ್ಲಿದ್ದು ನಿಮ್ಮ ಆಹಾರ ಪದ್ಧತಿ, ವ್ಯಾಯಾಮ, ಚಟುವಟಿಕೆಗಳು, ನಿಮ್ಮ ಮಾನಸಿಕ ಸ್ಥೈರ್ಯ, ಮತ್ತು ಇಲ್ಲಿ ಅವ್ರು ಕೊಡುವಂಥ ಪಂಚಕರ್ಮ, ನ್ಯಾಚುರೋಪತಿ ಟ್ರೀಟ್ಮೆಂಟ್ ಇವೆಲ್ಲವುಗಳಿಂದ ಸಹಜವಾಗಿ ಡಯಾಬಿಟಿಸನ್ನು ಝೀರೋ ಮಾಡಿ ಆರೋಗ್ಯವಂತ ಜೀವನ ನಡೆಸಲು ಸಾಧ್ಯವಾಗುತ್ತೆ.
ನಾನು ಚಿಕ್ಕಮಗಳೂರು ಜಿಲ್ಲೆ ತರೀಕೆರೆ ತಾಲೂಕು ಲಿಂಗದಳ್ಳಿ ವಾಸಿ. ನನ್ನ ಹೆಸರು ಚಂದ್ರಶೇಖರ್ ಅಂತ. ನಾನು ಎರಡು ಸಾವಿರದ ಇಪ್ಪತ್ತೊಂದರಲ್ಲಿ ನನಗೆ ಶುಗರ್ ಇತ್ತು. ಶುಗರ್ ಯಾವ ಮಟ್ಟಕ್ಕಿತ್ತು ಅಂದರೆ ಐನೂರ ಹದಿಮೂರು ದಾಟಿತ್ತು ನಂದು. ಆವಾಗ ನನಗೆ ಇಲ್ಲಿ ನಮ್ಮ ಡಾಕ್ಟ್ರು ಗೌತಮ್ ಡಾಕ್ಟ್ರು ಕ್ಯಾಂಪ್ ನಡೆಸೋ ವಿಚಾರ ನನಗೆ ತಿಳಿದಿತ್ತು. ಆದರೆ ನಾನು ನೆಗ್ಲೆಕ್ಟ್ ಮಾಡಿದ್ದೆ. ಏ ಏನು ಕ್ಯಾಂಪು, ಇದರಲ್ಲೆಲ್ಲ ವಾಸಿ ಆಗಲ್ಲ, ನಾನು ಇಷ್ಟು ಟ್ರೀಟ್ಮೆಂಟ್ ತಗೊಂಡ್ರೂ ಆಗಿಲ್ಲ, ಆದ್ದರಿಂದ ಈಗ ಆಗೋದಿಲ್ಲ ಅನ್ನೋ ಒಂದು ಮನೋಭಾವನೆಯಲ್ಲಿ ಇತ್ತು. ಆದರೆ ನನ್ನ ಮಕ್ಕಳು ಎರಡು ಜನನೂ ಏ ಯಾವ ಅವ್ರೇನು ಮಾಡಿದ್ರು, ಡಾಕ್ಟ್ರ್ ಅಕೌಂಟಿಗೆ ಅಮೌಂಟ್ ಹಾಕ್ಬಿಟ್ರು, ಟ್ರೀಟ್ಮೆಂಟ್ ಅಮೌಂಟನ್ನು. ನಾನು ಅನಿವಾರ್ಯವಾಗಿ ಹೋಗ್ಬೇಕಾಯ್ತು. ನನಗೆ ಆವಾಗ ಐನೂರ ಹದಿಮೂರಿತ್ತು ಶುಗರು. ಆಮೇಲೆ ನಂದು ಬಿ ಪಿ ಒನ್ ಸೆವೆಂಟಿ ಇತ್ತು. ಮತ್ತು ನಾನು ಎಂಬತ್ತೊಂದು ಕೆ ಜಿ ಇದ್ದೆ. ಆವಾಗ ನಾನು ಬಂದು ಇಲ್ಲಿ ಎಂಟು ದಿನ ನಾನು ಟ್ರೀಟ್ಮೆಂಟ್ ತಗೊಂಡಾಗ ನನಗೆ ಭಾರಿ ಉಲ್ಲಾಸ ಕಾಣ್ತಾಯಿತ್ತು. ಇಲ್ಲಿ ಆ ಟ್ರೀಟ್ಮೆಂಟ್ ಯಾವುದೇ ಔಷಧಿ ಇಲ್ಲ, ಮಾತ್ರೆ ಇಲ್ಲ, ಯಾವುದೂ ಇಲ್ಲ. ಆದರೆ ನನಗೆ ಸ್ವಲ್ಪ ಒಂದು ಎರಡು ಮೂರು ದಿನ ಕಳೆದ ಮೇಲೆ ನನ್ನ ದೇಹದ ಪ್ರಕೃತಿನಲ್ಲಿ ವ್ಯತ್ಯಾಸ ಕಾಣಕ್ಕೆ ನಿಂತ್ಕೊಳ್ತು. ನಂತರ ನನಗೆ ಬರ್ತಾ ಬರ್ತಾ ಯಾವ ಮಟ್ಟಕ್ಕೆ ಶುಗರ್ ಬಂತು ಅಂದರೆ ನೂರ ಇಪ್ಪತ್ತೇಳು ಆಯಿತು. ಕೊನೆಯ ದಿನ ನಾನು ಇವರು ಎಂಟು ದಿನ ಟ್ರೀಟ್ಮೆಂಟ್ ಕೊಟ್ಟರು. ಎಂಟು ದಿನ ಕೊಟ್ಟಾಗ ನಂದು ನೂರ ಇಪ್ಪತ್ತೇಳು ನೂರ ಇಪ್ಪತ್ತೇಳು ಬಂತು. ಮತ್ತು ನಾನು ಎಂಬತ್ತೊಂದು ಕೆ ಜಿ ಇದ್ದನು ಸೆವೆಂಟಿ ಫೈವ್ ಕಿಲೋ ಆದೆ. ಆಮೇಲೆ ಬಿ ಪಿ ಅಷ್ಟೇ, ಬಿ ಪಿ ನಂದು ಒನ್ ಸೆವೆಂಟಿ ಇದ್ದಿದ್ದು ನೂರ ಹತ್ತು, ನೂರ ಹದಿನೈದು, ನೂರ ಇಪ್ಪತ್ತಕ್ಕೆ ಬಂತು. ಆದ್ದರಿಂದ ಈ ಟ್ರೀಟ್ಮೆಂಟು ನಮಗೆ ಭಾರಿ ಅತ್ಯುತ್ತಮ. ನಾವು ಹಿತ್ಲು ಗಿಡ ಮದ್ದಲ್ಲ ಅಂತೀವಲ್ಲ, ಹಾಗೆ ನಾವೇ ನಮಗೆ ನಮ್ಮ ಬೆನ್ನಿಂದೆ ಒಳ್ಳೆ ಟ್ರೀಟ್ಮೆಂಟ್ ಇದ್ದಾಗ ನಾವೆಲ್ಲೋ ಬೇರೆ ಕಡೆ ಹೋಗಿ ಯಾವುದೋ ದೊಡ್ಡ ದೊಡ್ಡ ಹಾಸ್ಪಿಟ್ಲ್ಗಳಿಗೆ ಟ್ರೀಟ್ಮೆಂಟ್ ಚಾರ್ಜ್ ಕೊಡೋಕ್ಕಿಂತ ನಮ್ಮ ಡಾಕ್ಟ್ರು ಒಳ್ಳೆ ಚೆನ್ನಾಗಿ ವಾಸಿ ಮಾಡಿದ್ರು. ತುಂಬ ನೂರಾರು ಜನ ಬಂದು ಇಲ್ಲಿ ಟ್ರೀಟ್ಮೆಂಟ್ ತಗೊಂಡಿದ್ದಾರೆ. ನೂರಾರು ಜನದ್ದು ಸಕಾರಾತ್ಮಕವಾದ ಪ್ರತಿಕ್ರಿಯೆ ಇದೆ. ಯಾವುದೂ ಏನು ಹೆಚ್ಚುಗಾರಿಕೆ ಇಲ್ಲ, ನಾವು ಹೆಚ್ಚುಗಾರಿಕೆಯಲ್ಲಿ ಮಾತಾಡ್ತಾ ಇಲ್ಲ. ನನ್ನ ಆರೋಗ್ಯ ಈಗ ನಾನು ಲವಲವಿಕೆಯಲ್ಲಿದ್ದೀನಿ, ಭಾರಿ ಚೆನ್ನಾಗಿದ್ದೀನಿ. ಮೊದಲು ನನಗೆ ತುಂಬ ನಿರುತ್ಸಾಹ ಬರೋದು, ಬಾಯಾರಿಕೆ ಬರೋದು, ತುಂಬ ಸುಸ್ತಾಗೋದು, ನಾಲ್ಕು ಹೆಜ್ಜೆ ಓಡಾಡೋಕ್ಕಾಗ್ತಿರ್ಲಿಲ್ಲ. ಈಗ ನಾನು ಭಾರಿ ಚೆನ್ನಾಗಿದ್ದೀನಿ ಅಂತ ಹೇಳ್ಕೊಳ್ಳೋಕ್ಕೆ ನಾನು ಹೆಮ್ಮೆ ಪಟ್ಕೊಂಡು ನಮ್ಮ ಸಿಹಿ ಹೆಲ್ತ್ ಕೇರಿಂದ ನನಗೆ ನಮ್ಮ ಲೈಫ್ ಒಳ್ಳೆಯ ಇದಾಗಿದೆ ಅನ್ನೋ, ಚೆನ್ನಾಗಿದೆ ಅನ್ನೋದನ್ನು ನಾನು ಹೇಳಿ ಬಯಸ್ತೀನಿ.
ಇವತ್ತಿನ ಜೀವನ ಪದ್ಧತಿ ಹೇಗಾಗಿದೆ ಅಂದರೆ, ಜನರೆಲ್ಲರೂ ದುಡ್ಡಿನ ಹಿಂದೆ ಇನ್ನೂ ಗಳಿಸ್ಬೇಕು, ಇನ್ನೂ ಗಳಿಸ್ಬೇಕು, ಇನ್ನೂ ಗಳಿಸ್ಬೇಕು ಅನ್ನೋದಕ್ಕೋಸ್ಕರ. ಸೊ ದುಡ್ಡಿನ ಹಿಂದೆ ಹೋದ ಮನುಷ್ಯ ಏನಾಗ್ತಾನೆ ಅಂದರೆ ಆರೋಗ್ಯ ಕಳ್ಕೊಳ್ತಾನೆ. ಸೊ ಅಲ್ಲಿ ಕಷ್ಟಪಟ್ಟು ಬೆಳಿಗ್ಗೆ ರಾತ್ರಿ ದುಡ್ಡು ಮಾಡೋದಕ್ಕೆ ಏನು ಶ್ರಮ ವಹಿಸ್ತಾನೆ, ಆ ದುಡ್ಡನ್ನೆಲ್ಲ ತಗೊಂಬಂದು ಹಾಕೋದಲ್ಲಿ ಆಸ್ಪತ್ರೆಗಳಲ್ಲಿ. ಏನಕ್ಕೋಸ್ಕರ? ಆರೋಗ್ಯ ಹಾಳಾಗಿರೋದ್ರಿಂದ. ಸೊ ದುಡ್ಡು ಬೇಕಾದ್ರೆ ಸ್ವಲ್ಪ ಕಮ್ಮಿ ದುಡಿರಿ, ಪರವಾಗಿಲ್ಲ, ಆದರೆ ಆರೋಗ್ಯನ ಚೆನ್ನಾಗಿ ನೋಡಿಕೊಂಡು ನೆಮ್ಮದಿಯಾಗಿರುವಂಥದ್ದು ಅದು ಬಹಳ ಮುಖ್ಯ ಆಗುತ್ತೆ. ಈ ಡಯಾಬಿಟಿಸಿಂದಾಗಿ ನಾನಾ ರೀತಿಯ ಸಮಸ್ಯೆಗಳು ಉಂಟಾಗಿ ಅವುಗಳನ್ನ ನಾವು ತೋರ್ಸೋದಕ್ಕೆ ಆಸ್ಪತ್ರೆಗಳಿಗೆ ಹೋದಾಗ ಆ ಟೆಸ್ಟು ಈ ಟೆಸ್ಟು ಟ್ರೀಟ್ಮೆಂಟ್ ಅಂದ್ಕೊಂಡು ಸಾವಿರಾರು ರೂಪಾಯಿ ನಾವು ಖರ್ಚು ಮಾಡ್ತೀವಿ. ಇಲ್ಲಿ ಏನಿಲ್ಲ, ಅತೀ ಕಡಿಮೆ ಖರ್ಚಲ್ಲಿ ಒಂಟು ಎಂಟು ದಿವಸ ಸಿ ಹೆಲ್ತ್ ಕೇರ್ ನಿಸರ್ಗ ನಿಸರ್ಗಧಾಮದಲ್ಲಿ ನೀವು ವಾಸವಾಗಿದ್ದು ಇಲ್ಲಿಯ ಟ್ರೀಟ್ಮೆಂಟು ಟ್ರೈನಿಂಗು ತಗೊಂಡು ಹೋದರೆ ನೀವು ಆಸ್ಪತ್ರೆಗೆ ಏನು ನಿರಂತರವಾಗಿ ಸುರಿತೀರಿ ಅದನ್ನು ತಡೆಗಟ್ಬೋದು. ಮಾತ್ರೆಗಳಿಲ್ದೇ ನಿಮ್ಮ ಆರೋಗ್ಯದಲ್ಲಿ ಸುಧಾರಣೆ ತರೋದಕ್ಕೆ ಸಾಧ್ಯ ಆಗುತ್ತೆ.